ತೊಗರಿ ಬೆಳೆಗೆ ಕುಡಿ ಚಿವುಟುವುದರಿಂದ ಅಧಿಕ ಇಳುವರಿ ಪಡೆಯಲು ಸಹಕಾರಿಯಾಗುತ್ತದೆ ಎಂದು ಉಪ ಕೃಷಿ ನಿರ್ದೇಶಕ ಡಾ.ಪ್ರಭಾಕರ್ ರೈತರಿಗೆ ಸಲಹೆ ನೀಡಿದರು. ತಾಲೂಕಿನ ಸೋಮಗುದ್ದು ಗ್ರಾಮದಲ್ಲಿ ಕೃಷಿ ಇಲಾಖೆ ಹಾಗೂ ರೈತ ಮಿತ್ರ ಸಹಯೋಗದೊಂದಿಗೆ ತೊಗರಿ ಬೆಳೆಗಾರರ ರೈತ ಸಿದ್ದೇಶ್ ಹೊಲದಲ್ಲಿ ತೊಗರಿ ಬೆಳೆಗೆ ಕುಡಿ ಚಿವುಟುವ ಪ್ರಾತ್ಯಕ್ಷಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರೈತರು ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಅಳವಡಿಕೆಯಿಂದ ಕಡಿಮೆ ಖರ್ಚು ಹಾಗೂ ಕೂಲಿಗಳ ಕಡಿಮೆ ತಂತ್ರಜ್ಞಾನ ಅನುಸರಿಸಿದರೆ ಅಧಿಕ ಇಳುವರಿ ಪಡೆಯಬಹುದು. ತೊಗರಿ ಬಿತ್ತನೆಗೊಂಡ 40ರಿಂದ 45 ದಿನಗಳ ಬಳಿಕ ಅದರ ಕುಡಿ ಚಿವುಟಬೇಕು. ಇದರಿಂದ ಸಸ್ಯದ ಕವಲುಗಳ ಸಂಖ್ಯೆ ಹೆಚ್ಚಾಗಿ ಇಳುವರಿ ಅಡಕವಾಗುತ್ತದೆ ಎಂದರು. ಈಗಾಗಲೇ ಮೊಗ್ಗು ಚಿವುಟುವ ಯಂತ್ರ, ನಳಿ ನೀರಾವರಿಯಲ್ಲಿ ಕಡಿಮೆ ಖರ್ಚಿನ ಯಂತ್ರ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಲಾಗಿದೆ. ರೈತರು ಸೋಲಾರ ಯಂತ್ರ, ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡು ಅಧಿಕ ಇಳುವರಿ ಪಡೆದು ಆರ್ಥಿಕವಾಗಿ ಮುಂದೆ ಬರುವಂತೆ ತಿಳಿಸಿದರು. ಈ ಬಗ್ಗೆ ಅಧಿಕಾರಿಗಳು, ರೈತರು ಹೇಳಿರುವುದನ್ನು ನೀವೇ ಕೇಳಿ.
ಈ ದಿವಸ ನಾವು ಏನು ತೊಗರಿ ಬೆಳೆಯಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಾಕ್ಟೀಸಸ್ ಅಂದರೆ ಬೆಳೆ ಒಂದು 40-45 ದಿವಸದ ಅಂತರದಲ್ಲಿ ಈ ಬೆಳೆಗೆ ಕುಡಿ ಚಿವುಟ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಈ ರೈತರು ಆನಂದಪ್ಪ ಸಿದ್ದೇಶ್ ಅವರ ಜಮೀನಲ್ಲಿ ಮಾಡಿದ್ವಿ.
ಅಲ್ಲ, ಸಾವುಕಾರ ಅಸ್ಥಿರ ತಂದು ಹೊಡೆದ ಒಂದಿನಕ್ಕೂ ಫೇಮಸ್ ಆಗಲಿಲ್ಲ ಅಣ್ಣ. ಯಾವ್ದೋ ಒಂದು ಕೈ ಹಿಡ್ಕೊಂಬಂದು.
ಈ ವರ್ಷ ಮಳೆ ಚೆನ್ನಾಗಾಗಿರೋದ್ರಿಂದ ತೊಗರಿ ಭಾಳ ಚೆನ್ನಾಗಿ ಒಳ್ಳೆ ಜರ್ಮಿನೇಷನ್ ಆಗಿ ಮತ್ತು ಒಳ್ಳೆ ಕ್ರಾಪ್ ಸ್ಟ್ಯಾಂಡ್ ಬಂದು ಮತ್ತು ಭಾಳ ಚೆನ್ನಾಗಿ ಬಂದಿರತಕ್ಕಂಥದ್ದಾಗಿದೆ. ಈ ಬಂದಿರತಕ್ಕಂಥ ಬೆಳೆಯಲ್ಲಿ ಇನ್ನೂ ಹೆಚ್ಚಿನ ಇಳುವರಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಸಣ್ಣ ನಾವು ಪ್ರಾಕ್ಟೀಸಸ್ನ ಅಡಾಪ್ಟ್ ಮಾಡ್ಕೊಂಡ್ವಿ ಅಂದರೆ ಡೆಫಿನೆಟ್ಲಿ ಒಳ್ಳೆ ಇಳುವರಿ ಪಡಿಬೋದು. ಮತ್ತು ಇದರಿಂದ ಏನಾಗುತ್ತೆ ಅಂತಂದರೆ 20ರಿಂದ 25% ಅಷ್ಟು ಇಳುವರಿ ಹೆಚ್ಚಾಗಲಿಕ್ಕೆ ಸಾಧ್ಯತೆ ಆಗುತ್ತೆ. ನೋಡಿ, ಈಗ ಇಲ್ಲಿ ರೈತ ಮಿತ್ರ ಅಂತೇಳಿ ಅವರು ಚಾರ್ಜರ್ ಅವರು ಅದನ್ನು ಅವರು ಮಾಡಿರ್ತಕ್ಕಂಥದ್ದು ಇದೆ. ಜಸ್ಟ್ ಇದೇನು ಸೋಲಾರ್ ಆಪರೇಟೆಡ್.
ನಾನು ಅಶೋಕ್ ಅಂತೇಳಿ ಸಹಾಯಕ ಕೃಷಿ ನಿರ್ದೇಶಕರು ಚಳ್ಳಕೆರೆ. ಈಗ ನಮ್ಮ ಚಳ್ಳಕೆರೆ ಎಲ್ಲ ರೈತ ಬಾಂಧವರೆಲ್ಲ ಕೇಳ್ಕೊಳ್ಳೋದಂದರೆ, ಈಗಾಗಲೇ ನಮಗೆ ಈ ಸಾರಿ ಶೇಂಗಾದಲ್ಲಿ ಸತತವಾಗಿ ವೈಫಲ್ಯವನ್ನು ಕಂಡಿದ್ದರಿಂದ ರೈತರು ಆಲ್ಟರ್ನೇಟ್ ಆಗಿ ಏನು ಬೆಳೆ ಬೆಳಿಬೇಕು ಅನ್ನೋ ಇದರಲ್ಲಿ ನಮಗೆ ಸುಮಾರು 6,000 ಹೆಕ್ಟ್ರು ವಾಡಿಕೆಯಾಗಿ ಬರ್ತಾ ಇತ್ತು ಪ್ರತಿ ವರ್ಷ.
1600 ರೂಪಾಯಿ.
ಈ ಸಾರಿ ಸುಮಾರು 11,500 ಹೆಕ್ಟ್ರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ತೊಗರಿ. ತೊಗರಿ ಬೆಳೆ ಈಗ ನಮಗೆ ಕಳೆದ ಒಂದು 10 ದಿನದ ಹಿಂದ್ಗಡೆ ಉತ್ತಮವಾದ ಮಳೆ ಬಂದಿದ್ದರಿಂದ ಬೆಳವಣಿಗೆನೂ ಭಾಳ ಚೆನ್ನಾಗಿದೆ. ಆಮೇಲೆ ರೈತ ಬಾಂಧವರೆಲ್ಲರೂ ಕೂಡ ನಾವೆಲ್ಲ ಕ್ಷೇತ್ರ ಭೇಟಿ ನೀಡ್ತಾ ಇದ್ದೀವಿ. ಎಲ್ಲರೂ ಕೂಡ ಇಂಟರ್ ಕಲ್ಟಿವೇಷನ್ ಅಂತರ ಬೇಸಾಯ ಮಾಡ್ಕೊತಿದ್ದಾರೆ ಹಾಗೂ ಕಳೆಗಳನ್ನು ಕೂಡ ತೆಗೆದು ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಅಲ್ಲ, ಸಾವುಕಾರ ಒಂದು ಅಸ್ಥಿರ ತಂದು ಹೊಡೆದ ಒಂದಿನಕ್ಕೂ ಫೇಮಸ್ ಆಗಲಿಲ್ಲ ಅಣ್ಣ. ಯಾವ್ದೋ ಒಂದು ಕೈ ಹಿಡ್ಕೊಂಬಂದು.
ಇದೊಂದು ಉತ್ತಮವಾದ ಪ್ರಾಕ್ಟೀಸ್. ಯಾಕಂದರೆ ನಾವು ಅಂತರ ಬೇಸಾಯ ಮಾಡಿದಾಗ ನಮಗೆ ಮಣ್ಣು ಲೂಸ್ ಆಗುತ್ತೆ, ಮತ್ತು ಮಳೆ ಬಂದಾಗ ನೀರು ಹೀರ್ಕೊಳ್ಳೋಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಗಾಳಿ ಆಡೋದ್ರಿಂದ ಬೇರುಗಳು ಪೋಷಕಾಂಶ ಹೀರ್ಕೊಳ್ಳೋದು ಕೂಡ ಒಳ್ಳೆಯದಾಗುತ್ತೆ. ಇಂಥ ಒಂದು ಸಮಯದಲ್ಲಿ ಈಗೇನು ಇದುವರೆಗೂ ನಮ್ಮ ಉಪಕೃಷಿ ನಿರ್ದೇಶಕರು ಆಲ್ರೆಡಿ ಹೇಳಿದ್ದಾರೆ, ಈ ಒಂದು ಕುಡಿ ಚಿವುಟುವ ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡ್ರೆ ರೈತರು ಮಿನಿಮಮ್ ಆಗಿ ಶೇಕಡ 20ರಿಂದ 25% ಇಳುವರಿನ ಜಾಸ್ತಿ ಪಡ್ಕೋಬೋದು. 20ರಿಂದ 25% ಅಂದರೆ ಒಂದು ಎಕರೆಗೆ ಮಿನಿಮಮ್ 2 ಕ್ವಿಂಟಲ್.